ನಮಸ್ಕಾರ ರೈತ ಬಾಂಧವರೇ, ಇದು ರೈತನ ಐರಾವತ. ನಮ್ಮ ಮಿತ್ರರಾದಂಥ ಮಣಿಕಂಠ ಅವರು ರೈತರಿಗೆ ಹೆಲ್ಪ್ ಆಗಲಿ ಅಂತ ಈ ಥರ ಒಂದು ಗಾಡಿನ ಅಗ್ರಿಕಲ್ಚರ್ ಪರ್ಪಸ್ಗೋಸ್ಕರ ಮಾಡಿಕೊಟ್ಟಿದ್ದಾರೆ. ನಾವು ನೆನ್ನೆಯಿಂದ ಹೊಡಿತಾ ಇದ್ದೀವಿ. ಆಲ್ರೆಡಿ ಒಂದು ನಾಲ್ಕೈದು ಸತಿ ಟ್ರಿಪ್ ಹೊಡೆದಿದ್ದಾಯಿತು. ಹತ್ತತ್ರ ಒಂದು ಐನೂರು ಕೆ ಜಿಯಷ್ಟು ಲಗೇಜ್ ಬರ್ತದೆ. ಇದೆಲ್ಲ ಗೊಬ್ಬರ. ನಾವು ಸ್ಟಾರ್ಟಿಂಗ್ ಒಂದು ಸತಿ ಟ್ರಯಲ್ಗೆ ಅಂತೆಲ್ಲ ಮೂಟದಲ್ಲಿ ಕಟ್ಕೊಂಡು ಹೋದ್ವಿ. ಅಕಸ್ಮಾತ್ ಏರಲಿಲ್ಲ ಅಂದರೆ ಒಂದು ಎರಡು ಮೂಟೆ ಇಳಿಸ್ಕೊಳ್ಳೋಣ ಅಂತ. ಬಟ್ ಎಲ್ಲೂ ತೊಂದರೆ ಕೊಡಲಿಲ್ಲ. ಒಂದು ನಾನ್ನೂರಿಂದ ಐನೂರು ಕೆ ಜಿ ಇದ್ರ ಮೇಲೆ ಇನ್ನೂ ಇಬ್ಬರು ಲೇಬರ್ ಕೂತ್ಕೋತಾರೆ. ಇಷ್ಟು ಮಾಡುತ್ತೆ ಕೆಲಸ. ಈಗಿನ ಟೈಮಲ್ಲಿ ಹೆಣ್ಣಾಳುಗಳು ಬರೋಲ್ಲ, ಯಾಕಂದರೆ ಎರಡು ಸಾವಿರ ರೂಪಾಯಿ ಬರುತ್ತೆ ಅಂತ. ಗಂಡೈಕ್ಳುಗಳು ಗಂಡಾಳನ್ನ ಕರ್ಕೊಂಡು ಹೋಗ್ಬೇಕು. ಕುಣಿಸ್ಕೊಂಡು ಆರಾಮಾಗಿ ಕರ್ಕೊಂಡು ಹೋಗ್ಬೋದು, ಆರಾಮಾಗಿ ತೋಟದ ಕೆಲಸ ಎಲ್ಲ ಮಾಡ್ಕೋಬೋದು. ಯಾರು ಬೇಕಂದರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಹೆಲ್ಪ್ ಆಗುತ್ತೆ.